ತಮ್ಮ ಗೊರ ಇರಂಬಕ್ಕೆ ಬಸವಣ್ಣ ಬಾರ ಪದಮ ಗೊರ ಇರಂಬಕ್ಕೆ ಬಸವಣ್ಣ ಯಾಲದಿಲ್ಲ ಗುಬಾರ ಯಾಲದಿಲ್ಲ ಗುಬಾರ.
ಬಸವಣ್ಣ
ಆರೋ ಎತ್ತಾಯಮೆ ಮನೆಯಲ್ಲಿ ಕಟ್ಟಿದವು, ಆರೋ ಎತ್ತಾಯಮೆ ಮನೆಯಲ್ಲಿ ಕಟ್ಟಿದವು, ಅವನರ ಬಿಡಬಾರೋ,
ಅವನರ ಬೆಡಬಾರೋ
ಅವನರ ಬಿಡಬಾರೋ.
ಆರೋ ಎತ್ತ ಎಮ್ಮೆ ಮನೆಯಲ್ಲಿ ಕಟ್ಟಿದವು, ಆರೋ ಎತ್ತ ಎಮ್ಮೆ ಮನೆಯಲ್ಲಿ ಕಟ್ಟಿದವು, ಅವನರ ಬೆಡಬಾರೋ.
ಕಾಣಿಕೆ ಮೂಲಕ ಅದನರ ಹಾಕಬಾರೋ,
ಅದನರ ಹಾಕಬಾರೋ.
ಅದನರ ಹಾಕಬಾರೋ.
ಏ ಕ್ವಾರದ ಕಾಣಿಕೆಯನ್ನು ಮೋಹನ್ಯಾಗ ಬೇಡ, ಕೊರದ ಕಾಣಿಕೆಯನ್ನು ಮೋಹನ್ಯಾಗ ಬೇಡ, ಅದನರ ಹಾಕಬಾರೋ.
ಮರಣಿಯ ಬಸವಣ್ಣ ಬಯಲ ಮರಣಿಯ ಬಸವಣ್ಣ ಆತನ ದಯವಿರಲು,
ಏ ಆತನ ದಯ ಇರಲು.
ಆತನ ದಯವಿರಲು.
ಬಯಲ ಹೊಂಗಲದಾಗ ಮರಡಿಯ ಬಸವಣ್ಣ, ಬಯಲ ಹೊಂಗಲದಾಗ ಮರಡಿಯ ಬಸವಣ್ಣ, ಆ ದಯ ಇರಲು.
ಏ ಬರ್ರಿ, ಪಕ್ಷ ಬಸವಂತ ಪದ ತನ ಮುಂದೆ ಬರ್ರಿ ಇಲ್ಲೇ. ಯಾಕೋ ನಾನೇ ನಮ್ಮನ ಕರಸೆದೆ, ಯಾಕೋ ನಾನೇ ನಮ್ಮನ ಕರಸೆ, ಯಾತರ ಸಲವಾಗ,
ಯಾತರ ಸಲವಾಗೋ.
ಏ ಯಾತರ ಸಲವಾಗ.
ಏ ಯಾಕೋ ನಾನೇ ನಮ್ಮನ ಕರತೆ, ಯಾಕೋ ನಾನೇ ನಮ್ಮನ ಕರತೆ, ಯಾತರ ಸಲವಾಗೋ.
ಏ ಊರಾಗ ಜಾತ್ರೆ ಕಡಕಡ ನಡೆದಿತ್ತು, ಊರಾಗ ಜಾತ್ರೆ ಕಡಕಡ ನಡೆದಿತ್ತು, ನೋಡಕ ಹೋಗಿದವ,
ಏ ನೋಡಕ ಹೋಗಿದವ.
ಏ ನೋಡಕ ಹೋಗಿದವ.
ಏ ಊರಾಗ ಮನೆ ಬಸವ ಜಾತ್ರೆ ಕಡಕ, ಊರಾಗ ಮನೆ ಬಸವ ಜಾತ್ರೆ ಕಡಕ, ನೋಡಕ ಹೋಗಿದವ.
ಏ ರೊಟ್ಟೆ ಬೊಟ್ಟೆ ಕಟ್ಟಕೊಂಡ ಬಾಳ ಮಂದಿ ಹೊರದಿತ್ತು, ರೊಟ್ಟೆ ಬೊಟ್ಟೆ ಕಟ್ಟಕೊಂಡ ಬಾಳ ಮಂದಿ ಹೊರದಿತ್ತು, ಕೋಸೆಯ ಹಿಡಿಲಾಕೋ
ಏ ಕೋತೆಯ ಎಡೆಯಾಕೋ.
ಕೋಸೆಯ ಹಿಡಿಲಾಕೋ.
ರೊಟ್ಟೆ ಬಟ್ಟೆ ಕಟ್ಟಕೊಂಡ ಬಹಳ ಮಂದಿ ಬಾದ, ರೊಟ್ಟೆ ಬಟ್ಟೆ ಕಟ್ಟಕೊಂಡ ಬಹಳ ಮಂದಿ ಬಾದ, ಕೋಸ್ತೆಯ ಹಿಡಿಯಾಕೋ.
ವಂಗಲದಾಗ ಮರಡಿಯ ಬಸವ, ಬೈಲ ವಂಗಲದಾಗ ಮರಡಿಯ ಬಸವ, ಆತನ ದಯವಿರಲು.
ಏ ಆತನ ದಯ ಇರಲು.
ಏ ಆತನ ದಯವಿರಲು.
ಏ ಮೈಲ ಒಂಗಲದಾಗ ಮರಡಿಯ ಬಸವನ್, ಮೈಲ ಒಂಗಲದಾಗ ಮರಡಿಯ ಬಸವನ್, ಆತನ ದಯ ಇರಲು.
ಏನಣ್ಣ ನಮ್ಮನ್ನ ಕಳಿಸಿದ ಕಾರಣ ಏನು?
ಹಾ,
ಏನು ಮಾಡಿ ಹೊಡಿ ಹೊಂಟಾಗ?
ಏನ ತಮ್ಮ ಪಕ್ಷಿ ಕಟ್ಟಿದಲ್ಲ ಕಟ್ಟಿದವು, ಬಿದ್ದ ಹೆಣ್ಕಸ ಬಿದ್ದಲತ್ತಿ, ಕೊರದ ಕಡೆ ಕೊರದಲತ್ತಿ.
ಹಾ ಹಾ ಹಾ
ಏನ ತಮ್ಮ ಇರ್ಪಕ್ಷಿ ನೀ ಯಾರು ಎಲ್ಲಿಗಿತ್ತಪ್ಪ?
ಹಾ ಏನು ಅಣ್ಣ, ಊರಾಗ ಜಾತ್ರೆ, ಮೈಡಿ ಬಸವನ ಜಾತ್ರೆ ಕಣಕ್ ಕಣ ನಡೆಯಿತು ಅಣ್ಣ.
ಹಾ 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 ಹಾ.
ನಾನು ಜಾತ್ರೆ ನೋಡಕ್ ಹೋಗಿ ನೋಡಪ್ಪ.
ಏನೋ ತಮ್ಮ ಇರ್ಪಕ್ಷಿ ಅಣ್ಣ ಇರಿಸ್ತಾರ ಮಾಡಿ ತಮ್ಮ ಇರಿಸ್ತಾರ ಮಾಡಿದನು.
ಹಾ ಏನು ಅಣ್ಣ, ನೀ ವರ್ಷ ಗಂಟ್ಲೆ ಹಿಡ್ತಾರ ಮಾಡ್ತಿ ಅಣ್ಣ.
ಹಾ ಹಾ
ವರ್ಷದಾಗ ಒಂದು ನಿಮ್ಮ ಮಾಯನ ಬಾಳನ ಅಣ್ಣ ಇಟ್ಟು ಸೆಟ್ ಗೆದ್ರ ನಮ್ ಬಾಯಿ ಬಂದು ಜೈ ಬರ್ತಾರ ಅಣ್ಣ.
ಹಾ ಹಾ. ಎಲ್ಲ ಇರ್ಪಕ್ಷಿ ನೀರ್ಯಾ ಇರ್ಪಕ್ಷಿ ಬಸ್ ಅಂದ್ರ ಮಂಗಳದ ಊರಾಗ ಹುಲಿ ಅದ ಹುಲಿ ದಾರಿ ಬಿಡ್ತತಿ.
ಹಾ ಹಾ ಹಾ
ಈ ಮಾತನ್ನ ಅನ್ನಕ್ ಹೋಗ್ಬೇಡ, ನೀನ ಸುಮ್ಮನೆ ಇರೋದ್ನಪ್ಪ.
ಏನು ಅಣ್ಣ, ನಾನು ಸುಮ್ಮನೆ ನೋಡು.
ಏನೋ ನಮ್ಮನಾದ್ರೂ ಕರಿ ಕಳಿಸಿದ ಕಾರಣ
ಏನೋ ಬಸವಂತ ನೀ ಹೋಗಿದ್ದೆ? ಏನೋ ಬಸವಂತ ನೀ ಯಾರ ಹೋಗಿದ್ದಪ್ಪ?
ಏನೋ ನಮ್ಮನಾದ್ರೂ ಕರಿ ಕಳಿಸಿದ ಕಾರಣ.
ಏನೋ ಇರ್ಪಕ್ಷಿ ಅಣ್ಣ ಇರ್ತಾರ ತಮ್ಮಗಳು ಇರ್ತಾರ ಮಾಡಿದನು.
ಹಾ, ಏನೋ ಊರ್ ಹೊರಗ ಮರಡಿ ಬಸವನ ದೇವ್ರ ಜಾತ್ರೆ ಕಡ ಕಡ ನಡೆದಿತ್ತು.
ಹಾ ಹಾ
ಕೊಲ್ಲಾಪುರದಿಂದ ರೊಟ್ಟಿ ಬುಟ್ಟಿ ಕಟ್ಕೊಂಡ ಕುಸ್ತಿ ಹಿಡಿಯಕ್ ಬಾ ಮಂದಿ ಬಂದಿರು.
ಹಾ.
ನಾನು ಕುಸ್ತಿ ಹಿಡಿಯಕ್ ನೋಡೋಣ.
ಏನೋ ತಮ್ಮ ಬಸವಂತ ಅಣ್ಣ ಇರ್ತಾರ ಮಾಡ ತಮ್ಮಗಳು ಮಾಡಿದನು.
ಹಾ, ಏನೋ ನೀ ವರ್ಷಾನುಗಟ್ಟಲೆ ಇರ್ತಾನ ಮಾಡ್ರ ಯಾಕತ್ ಕೇಳಂಗಿಲ್ಲ.
ಹಾ ಹಾ ಹಾ
ವರ್ಷದಾಗ ಒಂದಿನ ಜಾತ್ರೆ ಮಾಡಕ್ ಹೋದ್ರ ನೀ ಇಟ್ಟು ಸಿಟ್ಟಿಗೆ ಬಂದ್ರ ಕಾಲ್ ಮುರಿದ್ರ ಕಟ್ತಾರೋ, ಕೈ ಮುರಿದ್ರ ಕಟ್ತಾರೋ, ಮಣ ಮುರಿದ್ರ ಯಾರು ಕಟ್ಟಂಗಿಲ್ಲ ಅಣ್ಣ.
ಹಾ ಹಾ.
ನನ್ನ ಪಾಲಕ್ ಬಂದು ಬಗ್ರಿ ಮಾಡಿ ಚಾರ್ಜ್ ಮಾಡ್ತಾನ.
ಏನೋ ತಮ್ಮ ಬಸವಂತ ಹಿಡಿದ್ರೆ ಹಿಡಿಕೆ ಬಿಟ್ಟು ನಾಡಪಾಲ ಹೋಗೋದು.
ಹಾ ಹಾ ಹಾ,
ಏನೋ ತಮ್ಮ ಇರ್ಪಕ್ಷಿ ಹಾಗೆ ಸಿಟ್ಟು ಸುಮ್ಮನೆ ಇರೋದ್ನಪ್ಪ.
ಏನೋ ನಾವಾದ್ರೂ ಸುಮ್ಮನೆ ಅದು ನೋಡು
ಏನೋ ತಮ್ಮಗಳ ಇರ್ಪಕ್ಷಿ ಅಂತ ನೀನು ಹೊರಕ್ ನೀ ಹೋಗು, ನೀನು ಹೊರಕ್ ನೀ ಹೋಗು.
ಅಣ್ಣ. ಅಣ್ಣ ನಾವಾದ್ರೂ ಆಟ ಮಾಡ್ತ ನೋಡು.
ಅಲ್ಲೇ ಪ್ರಾಣ ಸಿಕ್ಕಿದ ಕಡೆ ಬರಂತಿಗೆ ಆಗು.
Postman postman postman.
ತೋರಿಸೋ ಎನಗಾಲಗಳೇರಿ ನನ್ನ ಮನೆ ಯಾವಲೋ, ತೋರಿಸೋ ಎನಗಾಲಗಳೇರಿ ನನ್ನ ಮನೆ ಯಾವಲೋ.
ಬಳ್ಳಾರಿ ಜಿಲ್ಲಾಲ ಬಂದಾರ ಬಂದತೆ, ಬಳ್ಳಾರಿ ಜಿಲ್ಲಾಲ ಬಂದಾರ ಬಂದತೆ. ತೋರಿಸೋ ಎನಗಾಲಗಳೇರಿ ನನ್ನ ಮನೆ ಯಾವಲೋ, ತೋರಿಸೋ ಎನಗಾಲಗಳೇರಿ ನನ್ನ ಮನೆ ಯಾವಲೋ. ಇವತ್ತು ಐತಾರ, ನಾಳೆ ಶನಿವಾರ. ಯಾಕಂದ್ರೆ ಟಪಾಲುಗಳು ಬರುವ ಭಾಳ ಬಂದಾವು. ಹಿಂಗೆ ಹುಡುಕಾಡ್ಕೋತಾದ್ರೆ ಸೀದಾ ನೋಡ್ತೀನಲ್ಲಪ್ಪ. ಗಾಳಪ್ಪ ಧೂಳಪ್ಪ ಯಾರದ್ರಿ ನೋಪ ಅಲ್ಲಿ ಕೂತಾವ್ರ? ಯಾರು ಇಲ್ಲ.
ಇದು ಮಾಹಿತಿ ಕೊಡು.
ಚಿಲಕಪ್ಪ ಹಾಕಪ್ಪ ಕೊಂಡ್ಯಾಕಪ್ಪ ಇಲ್ಲಿ ಯಾರದ್ರಿ ನೋಪ?
ಮಾತ್ ಮುಗಿಲಿಲ್ಲ.
ಇಲ್ಲ.
ಮಾತು
ಮುಗಿಲಿಲ್ಲ.
ಒಂದ್ ಕೆಂಪು ಟಿಕೆಟ್ ಹಚ್ಚಿ ಬಂದೈತಿ, ಅದೊಂದ್ ಕೇಳಿ ಮುಂದೆ ಹೋಗ್ಕೊನ.
ಅವ ಮಾತಾಡಕ್ ಬರುದಿಲ್ಲ, ಅವಂಗ ಮಾತಾಡಕ್ ಬರುದಿಲ್ಲ, ನೀರ ಮಾತಾಡ್ತ.
ಸನಿಕಪ್ಪ ಗುದ್ಲಪ್ಪ ಯಾರದ್ರಿ ನೋಪ ಇಲ್ಲಿ? ಅವ್ರು ಯಾರಿಲ್ಲ?
ಯಾರು ಇಲ್ಲ.
ಇಲ್ಲ. ಲಗಡ ಈರಪ್ಪನ ಸಾವುಕಾರ ಮನಿ ಹುಡುಕಾಡ್ಕೋತ ಹೋಗ್ತಾರೆ. ಏನ್ ಮಾಡ್ರಿ ಸಿಗವಾದಾಗೈತಿ. ಇಲ್ಲ ಬಾ ನಿಂತಾನು ಕೇಳಿ ಹೋಗ್ಕನ್ನಲ್ಲ. ಏನ್ ಬಾ ಹಿರಿಯ,
ಏನಾತ್ಪ ಪೋಸ್ಟ್ ಮಾಡ
ಒಂದ್ ಕೆಂಪು ಟಿಕೆಟ್ ಹಚ್ಚಿ ಬಂದೈತಿ ಲಗಡ ಈರಪ್ಪ ಸಾವುಕಾರ ಮನಿ ಅಂತ ಹೇಳಿ.
ಹಾ
ಏನ್ ಮಾಡ್ರು ಸಿಗವಾದಾಗೈತಿ.
ಎಂತ ಟಿಕೆಟ್? ಹೌದು, ಕೆಂಪು ಟಿಕೆಟ್ ಹಚ್ಚಿ ಬಂದೈತಿ.
ಹಾ ಹೌದ್ರಿ,
ಅವನ್ ಮನಿ ಬೇಕಾಗೈತಿ, ಮನಿ ಹುಡುಕಾಡ್ಕೋತ ಬಂದಿ ನೋಡ.
ಮನಿ ಬೇಕಾಗೈತಿ. ಹೌದ್ ಹೌದ್ ಹೌದ್ರಿ. ಹಾ ಹೇಳ್ರಿ.
ನೆಟ್ಟಗ ಕೇಳ್ಕೊ, ಹಿಂಗ ನೆಟ್ಟಗ ಹೋಗ, ಹಾ ಹಿಂಗ ಹೊಳ್ಳ, ಹಿಂಗ ಮತ್ ಹೋಗ, ಮತ್ ಹಿಂಗ ಹೊಳ್ಳ.
ನೆಟ್ಗರಿ. ಹಾ ರೀ. ಹಿಂಗ ಹೋಗ್ರಿ, ಹಿಂಗ ಹೋಗ, ಹಿಂಗ ಹೋದ
ಅಲ್ಲಿ ಮನಿ ಐತೆ ಅವಂದ, ಒಂದ್ ಹುಂಚಿನ ಗಿಡ ಐತೆ, ಆ ಹುಂಚಿನ ಗಿಡ ಬಡ್ಡ್ಯಾಗ ಒಂದ್ ಮನಿ ಐತೆ, ವಾಡ್ಯಾಗ ಬಾಗಲೈತೆ, ಅದ ಮನಿ ಅವಂದ.
ಮನಿ ಐತಿ. ಹಾ ಹಾ ಹಾ
ಗಾಡ್ಯಾಗ ಬಾಗಿಲ.
ಗಾಡ್ಯಾಗ ಬಾಗಿಲೈತಿ,
ಹಾ
ಹಾ ಅದ
ಮನಿ ಅವಂದ ಬಾಗಿಲಿಲ್ಲ ಕಾಣ್ತೈತಿ ಅವು
ಮನಿ ಅವಂದ
ಐತೆ
ಐತೆ,
ಅದಾವು.
ವಾಡ್ಯಾಗ.
ಹಂಗಾರ ಭಾಳ ಚಲೋ ಆತಳಿಪ್ಪ ಹೋಗ್ಕನು.
ಗಾಡ್ಯಾಗ ಬಾಗಿಲ ಐತೆ.
ಸೀದಾ ಹೋಗಪ್ಪ.
ಹಾ ರೀ, ಹಿಂಗೋಗಿ ಹಿಂಗ್ ಬರ್ತಾನ.
ಮತ್ತ ನಾಯಿ ಅದು ಬಾಳ ಅದಾವ ಅಲ್ಲಿ.
ಹೆಂಗಂದಿ?
ಹಾ ಹುಷಾರ್ಲಿ ಹೋಗಿ, ನಾಯಿ ಬಾಳ ಅದಾವ.
ಆಯ್ತಾಯ್ತು ಹೋಗ್ಕನ. ಹಚ್ಚ ಹಚ್ಚ.
ಆಯ್ತು
ಹಾ ಹಿಂಗೋಗಿ ಹಿಂಗ್ ಬನ್ನಿ.
ಇದ.
ಮನೇನು ದ್ವಾರದ ಅವಂದ ಕಾಣತೈತಿ ಇದು. ಲಗ್ನ ಸಭಾ ಸಾವುಕಾರ ಮನಿ ಇದಾನ್ರಿಪ್ಪ, ಸಾವುಕಾರ ಮನಿ ಇದಾರಿ.
ಹಾನ್ರಿ
ಹಾ
ಅಂದ್ರೆ ನಿಮ್ಮ ಟಪಾಲ್ ಬಂದ್ರಲ್ಲ ತೋರಿ, ಏನಾದ್ರು ಕೊಡ್ತೀರಿ?
ಎಲ್ಲ ಕೊಡತ್ತನಪ್ಪ. ತಗೋಲ್ಲ.
ಓಹೋ, ರಾಜ್ಯಪಾಲ ರಾಜ್ಯ ಜಿಲ್ಲಾ ಬೆಳಗಾವಿ ತಾಲೂಕು ಸಪಗಾಂವ್ ಮೋಜ ಹೊಂಗಲದಲ್ಲಿ ಇರುವ ಹಿರಿಯರ ಪತ್ರ ಬರುವ ಕಾರಣ ಎಂದರೆ ಮೊತ್ತ ಮನೆ ವ್ಯಾಪಾರ ಚಲ್ತಿ ಭಾಳ ಇರ್ಬೋದು, ಬಂದ್ರೆ ಸಾವಿರಾರು ರೂಪಾಯಿ ಲಾಭ ಆಗಬಹುದು, ಬರದ್ರೆ ಸಾವಿರಾರು ರೂಪಾಯಿ ನುಕ್ಸಾನ ಆಗಬಹುದು. ಈ ಪತ್ರ ಬದುಕರ ನಾನು ತಿಳಿತು. ಈ ಪತ್ರ ಈಗ ನಾನು ಪ್ರಾಣ ಸಖಿನ ಕರೆದು ಮುಂದಕ್ಕೆ ಹೇಳಬೇಕು. ಏನಪ್ಪ ಇದು ಭಾಳ ಭಾಳ.
ಹಲೋ ಮಲ್ಲಪ್ಪ ಮಲ್ಲಪ್ಪ ಕಕ್ಕ ಕಡಪಜ್ಜ ಗುದ್ಗನವ್ರ ಇವ್ರವ್ರು ಬಾಳೆಹಣ್ಣು ಪಾತ್ರಕ್ಕ ಒಂದು ಪ್ಯಾಂಟ್ ಒಂದು ಶರ್ಟ್ ಕೊಟ್ಟಿದ್ದಾರೆ, ಅವ್ರು ಸ್ವೀಕರಿಸ್ಬೇಕನಂತೆ.
ಮಲ್ಲಪ್ಪ ಅಡಿಯಪ್ಪ ಗುದಗನಾರ, ಮಲ್ಲಪ್ಪ ಕಾಡಪ್ಪ ಗುದಗನಾರ ಇವರಿಗೆ ಇವ್ರೇನೋ ಹೈಯರ್ ಕೊಟ್ಟಾರತ್ತ. ನನ್ನ ಅಲ್ಪ ಸೇವೆಯನ್ನು ಕಂಡು ಆನಂದ ಭರಿತವಾಗಿ ಒಂದು ಪ್ಯಾಂಟ ಒಂದು ಶರ್ಟನ್ನು ಆಯಾರ ರೂಪವನ್ನಾಗಿ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಆಭಾರಿಯಾಗಿರ್ತೇನೆ.
ಐ ಕರಸಿದ ಕಾರುಣೇನು ಕಾತ ಅರುಸಾದಿಂದಲಿ ಸರಸಿ ಜಾದೋಳು ನಯನ. ಕರಸಿದ ಕಾರುಣೆ ಹರುಷಾದಿಂದಲೇ ಸರಸಿಜದೋಳು ನಯನ. ಕರಸಿದ ಕಾರುಣೇನು ಕಾಂತ ಅರುಸಾದಿಂದಲಿ ಸರಸಿ ಜಾದೋಳು ಕರಸಿದ ಕಾರುಣೇನು ಕಾಂತ ಹರುಷಾದಿಂದಲೇ ಸರಸಿಜದೋಳು ನಯನ. ಪ್ರಿಯಣ ನಿಮಗೆ ಮುಗುವೆ ಕಯನ. ಪ್ರಿಯಣ ನಿಮಗೆ ಮುಗಿವೆ ಕೈಯಣ. ಪ್ರಿಯಣ ನಿಮಗೆ ಮುಗುವೆ ಕಯನ. ಪ್ರಿಯ ಪ್ರಿಯಣ ನಿಮಗೆ ಮುಗಿವೆ ಕೈಯಣ. ಗಾಳಿಯಾಳ ಸುಳೆ ದಾಡುತ್ತ ಎಲೆ ಬಾಲಿಯೋಳ ಸುಳೆದಾಡುತ್ತ,
ಪ್ರಿಯ ಎಲೆ ಬಾಳಿಯೋಳ ಸುಳೆ ದಾಡುತ್ತ
ಎಲೆ ಬಾಲಿಯೋಳ ಸುಳೆದಾಡುತ್ತ,
ಕರಸಿದ ಕಾರುಣೇನು ಕಾಂತ ಹರ್ಷಾದಿಂದಲಿ ಸರಸಿ ಜಾದೊಳು ನಯನ.
ಆ ಕರಸಿದ ಕಾರುಣೇನು ಕಾಂತ ಹರುಷದಿಂದಲೇ ಸರಸಿಜದೋಳು ನಯನ.
ಏನು ಏನು ಪ್ರಾಣಕಾಂತ ಪ್ರಿಯ, ಫಸ್ಟ್ ಮಂತನ ಬಿಟ್ಟು ಈ ಸಭಾ ಮಂದಿರಕ್ಕೆ ಕರೆಸಿದ ಕಾರಣ ಚೆನ್ನಾಗಿ ಹೇಳುವಂತಾರ ರೀ.
ಹಾ. ಪ್ರಾಣ ಸಿಕ್ಕಿ ನಾ ಹೇಳಿ ತಿಳಿಬೇಕಿಲ್ಲ, ಚಂದಾಗಿ ಹೇಳ್ದೆ ಕೇಳ್ತಾ ಇರು.
ಹಾ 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 ಪ್ರಿಯ ಚಂದ ಹೇಳುವಂತಾರ ರೀ.
ಬುಟ್ಟಿ ಕಟ್ಟ ಗಂಗಾ ನಿನ್ನ ತಡ ಮಾಡೋದಕ್ಕ ಹೋಗ್ತೀನ ವ್ಯಾಪಾರಕ್ಕ ಕೆಳಗಂಗಾ ನಿನ್ನ.
ಹೋಗ್ತೀನ
ಹೋಗ್ತೀನ ವ್ಯಾಪಾರಕ್ಕ ಕೆಳಗಂಗಾ ನಿನ್ನ.
ಹಾ ಹಾ ಪ್ರಿಯ ಚಂದ ಹೇಳುವಂತಾರ ರೀ.
ಬಳ್ಳಾರಿ ಸಾವಕಾರ ಬರೆದನ ಪಾತರ,
ಹಾ ಹಾ ಪ್ರಿಯ ಚಂದ ಹೇಳುವಂತಾರ ರೀ.
ಬಳ್ಳಾರಿ ಸಾವಕಾರ ಬರೆದನ ಪಾತರ.
ಬಳ್ಳಾರಿ ಸಾಹುಕಾರ ಬರ್ದನ ಪಾತರ.
ಬಟ್ಟೆ ಕಟ್ಟ ಗಂಗಾ ನಿನ್ನ ತಡ ಮಾಡೋದಕ್ಕ ಹೋಗ್ತೀನ ವ್ಯಾಪಾರಕ್ಕ ಕೆಳಗಂಗಾ ನಿನ್ನ.
ಪ್ರಿಯ ಚಂದ ಹೇಳ್ತಾರ ರೀ.
ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬ್ಯಾಡ ನೀನು.
ಪ್ರಿಯ ಚಂದ ಹೇಳ್ತಾರ ರೀ.
ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬ್ಯಾಡ ನೀನು.
ಪ್ರಿಯ ಚಂದ ಹೇಳ್ತಾರ ರೀ.
ಬಟ್ಟೆ ಕಟ್ಟ ಗಂಗಾ ನಿನ್ನ ತಡ ಮಾಡೋದಕ್ಕ ಹೋಗ್ತೀನ ವ್ಯಾಪಾರಕ್ಕ ಕೆಳಗಂಗಾ ನಿನ್ನ.
ಪ್ರಿಯ ಚಂದ ಹೇಳ್ತಾರ.
ಹೋಗ್ತೀನ ವ್ಯಾಪಾರಕ್ಕ ಕೆಳಗಂಗಾ ನಿನ್ನ.
ಹೊಟ್ಟೆ ಕಟ್ಟ ಗಂಗಾ ನಿನ್ನ ತಡವಾಡುವುದಕ್ಕ ಹೋಗ್ತಿನ
ಏನೇ ಗಂಗಾ ನಾ ಹೇಳಿ ತಿಳ್ಬತ್ತನ?
ಪ್ರಿಯ ನನಗೇನು ತಿಳಿದಿಲ್ಲ ತಿಳಿಸಿ ಹೇಳುವಂತಾರ ರೀ.
ಏನೇ ಗಂಗಾ, ಬಳ್ಳಾರಿ ದಂಡ ಪತ್ರ ಬರ್ತಾನು.
ಹಾ. ಪ್ರಿಯ ಪತ್ರ ಏನಂತ ಬಂದತ್ರಿ?
ಏನೇ ಗಂಗಾ, ಬಂದ್ರೆ ಸಾವಿರಾರು ರೂಪಾಯಿ ನುಕ್ಸಾನ ಲಾಭ ಆಗತೈತಿ, ಬರ್ದ್ರೆ ಸಾವಿರಾರು ರೂಪಾಯಿ ನುಕ್ಸಾನ ಆಗತೈತ.
ಹಾ. ಹಾ ಹಾ. ಹೌದ್ರಿ.
ನಾ ಮಾತ್ರ ವ್ಯಾಪಾರ ಹೋದ್ರೆ ಅಪ್ಪನಿ ಕೊಡಂತಿಗೆ ಆಗು.
ಪ್ರಿಯ ಈಗ ಸದ್ಯ ವ್ಯಾಪಾರಕ್ಕೆ ಹೋಗಾರು.
ಹಾ,
ಪ್ರಿಯ ಮತ್ತಾರ ಹೇಳ್ತೀನಿ ಕೇಳುವಂತಾರ ರೀ.
ಏನೇ ಚಂದ ಹೇಳು.
ಪ್ರಾಣಕಾಂತ ಜೀವನಾಥ ಪ್ರಾಣೇಶ್ವರ ಜೀವನಾಥ ಹೋಗ ಬ್ಯಾಡರಿ ನೀವು ವ್ಯಾಪಾರಕ.
ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಜೀವನಾಥ, ಹೋಗಬೇಡರಿ ನೀವು ವ್ಯಾಪಾರಕಾರ.
ಪ್ರಾಣಕಾಂತ ಜೀವನಾಥ ಪ್ರಾಣೇಶ್ವರ ಜೀವನಾಥ ಹೋಗ ಬ್ಯಾಡರಿ ನೀವು ವ್ಯಾಪಾರಕ.
ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಜೀವನಾಥ, ಹೋಗಬೇಡರಿ ನೀವು ವ್ಯಾಪಾರಕಾರ.
ಹೋಗ ಬ್ಯಾಡ್ರಿ ವ್ಯಾಪಾರಕ ದಿನ ಬಾಳ ನಾಜುಕ.
ಹೋಗಬೇಡಿ ವ್ಯಾಪಾರಕ ದಿನ ಬಾಳ ನಾಜುಕ.
ಹೋಗ ಬ್ಯಾಡ್ರಿ ವ್ಯಾಪಾರಕ ದಿನ ಬಾಳ ನಾಜುಕ.
ಹೋಗಬೇಡಿ ವ್ಯಾಪಾರಕ ದಿನ ಬಾಳ ನಾಜುಕ.
ಪ್ರಾಣಕಾಂತ ಜೀವನಾಥ ಪ್ರಾಣೇಶ್ವರ ಜೀವನಾಥ ಹೋಗ ಬ್ಯಾಡರಿ ನೀವು ವ್ಯಾಪಾರಕ.
ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಜೀವನಾಥ, ಹೋಗಬೇಡರಿ ನೀವು ವ್ಯಾಪಾರಕಾರ.
ಇಂಥ ದೊಡ್ಡ ಮನಿಯಾಗ ಒಬ್ಬವಳು ನಾನಾಗಿರಲಿ.
ಇಂಥ ದೊಡ್ಡ ಮನೆ ಒಳಗ ನಾನೊಬ್ಬಳು ಹ್ಯಾಂಗಿರಲಿ?
ಇಂಥ ದೊಡ್ಡ ಮನಿಯಾಗ ಒಬ್ಬವಳು ನಾನಾಗಿರಲಿ.
ಇಂಥ ದೊಡ್ಡ ಮನೆಯಾಗ ನಾನೊಬ್ಬಳು ಹ್ಯಾಂಗಿರಲಿ.
ಪ್ರಾಣಕಾಂತ ಜೀವನಾಥ, ಪ್ರಾಣೇಶ್ವರ ಜೀವನಾಥ, ಹೋಗ ಬ್ಯಾಡರಿ ನೀವು ವ್ಯಾಪಾರಕ್ಕ ನಿನ್ನ.
ಆ ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಆ ಜೀವನಾಥ, ಹೋಗಬೇಡರಿ ನೀವು ವ್ಯಾಪಾರ ಕಾಲ.
ಇರ ಪಕ್ಷಿ ಬಸವಂತ ಕೇಳುದಿಲ್ರಿ ನನ್ನ ಮಾತ. ಪ್ರಿಯ ಹೇಳ್ತ ಕೇಳ್ರಿ.
ಇರಪಕ್ಷಿ ಬಸವಂತ ಕೇಳುದಿಲ್ರಿ ಅನ್ನ ಮಾತ.
ಇರ ಪಕ್ಷಿ ಬಸವಂತ ಕೇಳುದಿಲ್ರಿ ನನ್ನ ಮಾತ. ಪ್ರಿಯ ಹೇಳ್ತ ಕೇಳ್ರಿ.
ಇರಪಕ್ಷಿ ಬಸವಂತ ಕೇಳುದಿಲ್ರಿ ಅನ್ನ ಮಾತ.
ಪ್ರಾಣಕಾಂತ ಜೀವನಾಥ, ಪ್ರಾಣೇಶ್ವರ ಜೀವನಾಥ, ಹೋಗ ಬ್ಯಾಡರಿ ನೀವು ವ್ಯಾಪಾರಕ್ಕ ಇನ್ನ.
ಆ ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಜೀವನಾಥ, ಹೋಗಬೇಡರಿ ನೀವು ವ್ಯಾಪಾರ ಕಾಲ.
ಹಾ ಪ್ರಿಯಾ, ವ್ಯಾಪಾರಕ್ಕೆ ಹೋಗ್ತಿರಲ್ಲ ಪ್ರಿಯಾ, ನೀವ್
ವ್ಯಾಪಾರ ಕೊಂಟೆ
ಅತ್ತಿ ಮಾವರ ನನಗಿಲ್ಲ ಚಿಂತೆ, ನನ್ನುಟ್ಟ ನೀನು ವ್ಯಾಪಾರ ಕೊಂಟಿ.
ಆತಿ ಮಾವರ್ದು ನನಗಿಲ್ಲ ತಿಂತಿ, ನನ್ನ ಬಿಟ್ಟ ನೀನು ವ್ಯಾಪಾರ ಕೊಂಟೆ ಗಳಸಿ.
ಗಳಸಿ ಗಳಸಿ ತರ್ತೇನಂತದಿ, ಗಳಸಿ ಗಳಸಿ ತರ್ತೇನಂತದಿ, ನಮಗೇನ ಕಡಿಮೆ ಐತಿ ಗುಣವಂತ, ನಮಗೇನ ಕಡಿಮೆ ಐತಿ, ನಮಗೇನ ಕಡಿಮೆ ಐತಿ ಗುಣವಂತ, ನಮಗೇನ ಕಡಿಮೆ ಐತಿ.
ಆ ನಮಗೆ ಆ ನೀ ಹೋದ ಮ್ಯಾಲ ನಾನಂಗ ಇರಲಿ ಹೇಳ ಗುಣವಂತ, ನೀನು ಹೇಳ ಗುಣವಂತ.
ಹೇಳ ಗುಣವಂತ ನೀನು ಹೇಳ ಗುಣವಂತ.
ಮುತ್ತು ರತ್ನದ ವ್ಯಾಪಾರ ಕೊಂಟಿ ಮುತ್ತಿನಂತ ಹೆಂಡತಿ ಮರತಿ.
ಆ ಮುತ್ತು ರತ್ನದ ವ್ಯಾಪಾರ ಕೊಟ್ಟಿ ಮುತ್ತಿನಂತ ಹೆಂಡತಿ ಮರತಿ.
ಮುತ್ತು ರತ್ನದ ವ್ಯಾಪಾರ ಕೊಂಟಿ ಮುತ್ತಿನಂತ ಹೆಂಡತಿ ಮರತಿ.
ಆ ಮುತ್ತು ರತ್ನದ ವ್ಯಾಪಾರ ಕೊಟ್ಟಿ ಮುತ್ತು ರತ್ನದ ಹೆಂಡತಿ ಮರತಿ.
ಹೋದ ಮ್ಯಾಲ ನಾ ಹೆಂಗ ಇರಲಿ ಹೇಳ ಗುಣವಂತ ನೀನು, ಹೇಳ ಗುಣವಂತ, ಹೇಳ ಗುಣವಂತ ನೀನು, ಹೇಳ ಗುಣವಂತ.
ಆ ಆ ನೀ ಹೋದ ಮ್ಯಾಲ ನಾನಂಗ ಇರಲಿ ಹೇಳ ಗುಣವಂತ ನೀನು ಹೇಳ ಗುಣವಂತ, ಹೇಳ ಗುಣವಂತ ನೀನು ಹೇಳ ಗುಣವಂತ.
ಪ್ರಿಯ ಸದ ವ್ಯಾಪಾರಕ್ಕೆ ಹೋಗಾರ.
ಹಾ, ಎಲ್ಲ ಪ್ರಾಣಸಿಗೆ ನಾರು ವ್ಯಾಪಾರ ಹೋದ್ ನೋಡ.
ಪ್ರಿಯಾ, ಆ ನಿಮ್ಮ ತಮ್ಮಗಳು ನನ್ನ ಮಾತತ್ತಿ ಕೇಳಂಗಿಲ್ಲ.
ಹಾ ಹಾ, ಅಲ್ಲೇ ಪ್ರಾಣಸಿಗೆ ನಾರು ಹಟ್ಟ ಮಾಡ್ತ ನೋಡ.
ಪ್ರಿಯಾ ಅವ್ರನ್ನವ್ರ ಕರೆಸಿ ಪ್ರಿಯಾ ಬದ್ರತಿ ಹೇಳ್ಬೇಕಾಯ್ತು ನೋಡ್ರಿ. ಪ್ರಿಯಾ ಅಷ್ಟೇ ಮಾಡುವಂತಾರ ರೀ.
ಎಲ್ಲ ತಮ್ಮ ಇರ್ಪಕ್ಷ ಬಂತ ಮಾಡ್ತಾರ್ರಿ.
ಏನೋ ನಮ್ಮನಾದ ಕರಿ ಕಳಿಸಿದ ಕಾರಣ
ಹಲೋ ಹಲೋ
ಎಲ್ಲ ತಮ್ಮ ಇರ್ಪಕ್ಷಿ,
ಹಲೋ ತಮ್ಮನ್ ಹೇಳ್ತೀರಿ.
ಎಲ್ಲ ತಮ್ಮರ ಇರ್ಪಕ್ಷ ಬಂತ ಮತ್ತ ಹೇಳ್ತ ಕೇಳ್ತಾರ್ರಿ.
ಹಾ ಇನ್ನ ಹೇಳ್ನೋರು.
ಇರಪಾಕ್ಷಿ ಬಸವಂತ ಕೇಳಿರಿ ಮಾತ, ಕೇಳಿರಿ ಮಾತ, ಯಾಪರಕ ಯಾಪರಕ ಹೋಗ್ತೀನೋ ಏವಾತ.
ಕೇಳನ ಮಾತ, ಕೇಳನ ಮಾತ, ಯಾವ ಪಾರಕ ಹೋಗ್ತೇನೋ.
ಇರಪಾಕ್ಷಿ ಬಸವಂತ ಕೇಳಿರಿ ಮಾತ, ಕೇಳಿರಿ ಮಾತ, ಯಾಪರಕ ಯಾಪರಕ ಹೋಗ್ತೀನೋ ಏವಾತ.
ಕೇಳನ ಮಾತ, ಕೇಳನ ಮಾತ, ಯಾವ ಪರಕ ಯಾವ ಪರಕ ಹೋಗ್ತೇನೋ
ಈ ಬಾರೋ ಇರ್ಬೇಕು ನಾಕೋತ ನಾಕೋತ, ಗಂಗಾಗ ಬೋತೆ ಹೇಳ್ಕೋತ. ಈ ಬಾರೋ ಇರ್ಬೇಕು ನಾಕೋತ ನಾಕೋತ, ಗಂಗಾಗ ಬೋತೆ ಹೇಳ್ಕೋತ.
ಗಂಗಾಗ
ಮೂರು ಮಂದಿಗೆ ಹೆಚ್ಚಿನ ತಾಕೇತ ತಾಕೇತ, ನಾ ಬರತಿನ ಪಂಚಮಿ ಸೋತ. ಮೂರು ಮಂದಿಗೆ
ಅಂದಿಗೆ ಹೇಳ್ತೀನ ತಾಕೆ
ತಾಕೇತ, ನಾ ಬರತಿನ ಪಂಚಮಿ ಸೋತ.
ಮೂರು ಮಂದಿಗೆ ಸಾಕೇತ ನಾ ಬರತೇನೋ ಪಂಚಮೆ
ಓ.
ಇಲ್ಲ ಇರ್ ಪಕ್ಷ ನಾ ಹೇಳಿ ತಿಳಿಬತ್ತನು.
ಏನಣ್ಣ ನೀ ಹೇಳಿ ತಿಳಿ ಬಂದಿಲ್ಲ, ಚಂದವಾಗಿ ಒಂದು ಹೇಳ್ಬೇಕಾಯ್ತು ನೋಡು.
ಹಾ ಹಾ ಇಲ್ಲ ಇರ್ ಪಕ್ಷಿ ದಂಡಸಡಿ ಸಹಕಾರ ಬಳ್ಳಾರಿದ ಪತ್ರ ಬರ್ತಾನು.
ಹಾ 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 ಹಾ
ನಾ ಮಾತ್ರ ವ್ಯಾಪಾರಕ್ಕೆ ಹೋತನು, ನೀ ಮಾತ್ರ ಅಪ್ಪನಿಗೆ ಕೊಡೋದಿಗಪ್ಪ.
ಏನಣ್ಣ ನೀ ವ್ಯಾಪಾರಕ್ಕೆ ಹೋಗ್ಕಣಂತಿ, ನಮ್ಮ ಮನ್ಯಾಗರ ಏನ್ ಕಡಿಮೆ ಐತಿ?
ಹಾ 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 ಹಾ
ಹಾಲು ಹಣ್ಣಿಂದ ಕಡಿಮೆ ಇಲ್ಲ, ರೊಕ್ಕ ರೂಪಾಯಿಯಿಂದ ಕಡಿಮೆ ಇಲ್ಲ ಅಣ್ಣ, ಭೂಮಿ ಮೊದ್ಲಾಗಿ ಕಡಿಮೆ ಇಲ್ಲ ಅಣ್ಣ.
ಹಾ ಹಾ ಹಾ
ನೀ ಯಾರ ವ್ಯಾಪಾರಕ್ಕೆ ಹೋಗ್ಬಾರ್ದು ನೋಡಪ್ಪ.
ಎಲ್ಲ ತಮ್ಮ ಇರ್ ಪಕ್ಷಿ ಕೂತ್ಕೊಂಡ್ರೆ ಕೊಡೋ ಹಣ ಸಾಲಕ್ಕಿಲ್ಲ, ನಿಂತು ಕೊಡೋದು ಮಳೆ ಸಾಲ ಕೊಟ್ಟು ನೀರು ಸಾಲಕ್ಕಿಲ್ಲ.
ಹಾ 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 ಹಾ
ಏನಾರ ಇರ್ ಪಕ್ಷಿ ವ್ಯಾಪಾರ ಮಾಡಿ ವ್ಯಾಪಾರ ಮಾಡ್ತಿರ್ಬೇಕು, ಹೊಲಮನೆ ಮಾಡಿ ತಮ್ಮ ಹೊಲಮನೆ ಮಾಡ್ತಿರ್ಬೇಕು, ಕುಸ್ತಿ ತಮ್ಮ ಕುಸ್ತಿ ಮಾಡ್ತಿರ್ಬೇಕು.
ಹಾ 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 ಹಾ
ಗಂಗಾದಾಗ ಮನ್ಯಾಗ ತೆಗೆದ ಮಾಡ್ತಾಳು. ಏನ ಇರ್ ಪಕ್ಷಿ ನಾ ಮಾತ್ರ ವ್ಯಾಪಾರಕ್ಕೆ ಹೋದ ಅಪ್ಪನ ಕೊಡೋತಿಗಾಕು.
ಏನಣ್ಣ ನೀ ಯಾರ ವ್ಯಾಪಾರಕ್ಕೆ ಹೋಗ್ಕಣಂತಿ ಅಣ್ಣ, ನನಗರ ಏನ್ ತರಪ್ಪ?
ಹಾ ಹಾ ಎಲ್ಲ ತಮ್ಮ ಇರ್ ಪಕ್ಷಿ ನಿಗಾರ ಏನ್ಬೇಕು?
ಏನಣ್ಣ ನನಗರ ಜನ ಮಾಡ್ಬೇಕಪ್ಪ.
ಹಾ ಎಲ್ಲ ತಮ್ಮ ಇರ್ ಪಕ್ಷಿ ನಾರು ಚಾರ್ಜ್ ಮಾಡ್ತಾ ಇರ್ತಾನೋ, ನೀ ಯಾರು ಹಿಂಸರಿತನಪ್ಪ?
ಹಾ ಹಾ ಅಣ್ಣ ನಾ ರಸ್ತೆ ಮಾಡ್ತಾರ.
ಏನಣ್ಣ ನಮ್ಮ ಮನ್ಯಾಗ ಕೈ
ಇಲ್ಲ ಸ್ವಂತ ಬಳ್ಳಾರಿ ಸಾಹುಕಾರ ದಂಡಸಡಿ ಸಾಹುಕಾರ ಪತ್ರ ಬರ್ದನು.
ಹಾ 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 ಅಣ್ಣ ಏನಂತ ಬರ್ತಾನು?
ಬಂದ್ರ ಸಾವಿರಾರು ರೂಪಾಯಿ ಲಾಭ, ಬರ್ದ್ರ ಸಾವಿರಾರು ರೂಪಾಯಿ ನುಕ್ಸಾನ.
ಹಾ ಹಾ ಹಾ
ನಾ ಮಾತ್ರ ವ್ಯಾಪಾರಕ್ಕೆ ಹೋತನು, ತಮ್ಮ ಬಸವಂತ ಅಪ್ಪನಿಗೆ ಕೊಡತ್ತೀಗಾಗು.
ಏನಣ್ಣ ವ್ಯಾಪಾರಕ್ಕೆ ಹೋಗ್ತಿ ಬರ್ತಾರ ಹತ್ರಿಕ
ಹಾ ಎಲ್ಲ ತಮ್ಮ ಬಸ್ ಚಂದ ಹೇಳು.
ಅಣ್ಣ
ಎಲ್ಲ
ಮಗ ಕೊಟ್ಟ ಮರತಾನಪ್ಪ ನಮಗ
ತಮ್ಮ
ರಾಮ್ ಬಸವಣ್ಣ.
ಹೋಗಿ ಮಾಡುವೆ ನಮಸ್ಕಾರ. ಹಾ ಹಾ
ಏನಣ್ಣ ನೀ ಯಾರು ವ್ಯಾಪಾರಕ್ಕೆ ಹೋಗ್ಕನತ್ತಿ? ರೊಕ್ಕ ರೂಪಾಯಿದ ಕಡಿಮೆ ಇಲ್ಲ, ಹಾಲು ಹೈನುಗಳ ಕಡಿಮೆ ಇಲ್ಲ, ಬೇಳೆ ಬಂಗಾರ ಕಡಿಮೆ ಇಲ್ಲ.
ಹಾ ಹಾ
ಅಣ್ಣ ನೀ ಯಾರು ವ್ಯಾಪಾರಕ್ಕೆ ಹೋಗ್ಬೇಡ ನೋಡು.
ಏನೋ ತಮ್ಮ ಬಸವಂತ, ವ್ಯಾಪಾರ ಮಾಡೋಣ ವ್ಯಾಪಾರ ಮಾಡ್ತಿರ್ಬೇಕು, ಕುಸ್ತಿರ್ ತಮ್ಮ ಕುಸ್ತಿರ್ತಿರ್ಬೇಕು, ಹೊಲಮನೆ ಮಾಡೋ ಹೊಲಮನೆ ಮಾಡ್ತಿರ್ಬೇಕು.
ಹಾ. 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 ಹಾ.
ಏನೋ ತಮ್ಮ ಈ ಪಕ್ಷಿ ಹಾಗೆ ತಿಳ್ಕೊಂಡ ಸುಮ್ಮನೆ ಅಪ್ಪಣೆ ಕೊಡೋದೇವು.
ಹಾ. ಏನಣ್ಣ, ವ್ಯಾಪಾರಕ್ಕಾದ್ರೂ ಅಕ್ಕಿ ನನಗಾದ್ರೆ ಏನ್ ಕೊಡ್ತಿ?
ಏನೋ ತಮ್ಮ ಬಸವಂತ, ನಿನಗಾರ ಏನ್ ಬೇಕು ಹೇಳಪ್ಪ.
ಹಾ. ಅಣ್ಣ, ನನಗ ಕುಸ್ತಿ ಕೆಟ್ಟಿದ್ದವನು.
ಏನೋ ತಮ್ಮ ಬಸ್ ನಾರು ತರ್ತೀನಿ ನೀನು ತರ್ತಾರೆ ಅವ್ರೆ.
ಏನಣ್ಣ, ಗಂಗಾಕ ಮಾತ್ರ ಹೊಸವಾಯಿ ಬಂದಳು, ಆಕಿಗಾದ್ರೂ ಬುದ್ಧಿ ರೀತಿ ನೀರು ಹೋಗಂತ ನೋಡ.
ಹಾ. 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 ಏನೋ ತಮ್ಮ ರೂಪಾಯಿ ಬಂತ ನಾ ರಾಷ್ಟ್ರ ಮಾಡ್ತೀನಿ, ಅವ್ರು ಹೋಗ್ತಾರಪ್ಪ.
ಏನಣ್ಣ, ನಾವು ಆಟ ಮಾಡಿದ ನೋಡು.
ಬಸವಣ್ಣ ಅಜ್ಜನಕಟ್ಟಿ ಹಿರಿಯನ್ ಪಾತ್ರ ಮಾಡಿದವರು. ಇವರು ಕೂಡ ಕಲಾ ಕಾಣಿಕೆಯಾಗಿ 100 ರೂಪಾಯಿ ಕೊಡ್ತಾರೆ. 100 ರೂಪಾಯಿ ಅಲ್ಲ, 100,000 ಅವರು ಕೂಡ ನಮಸ್ಕಾರಗಳು. ಸಂಗಪ್ಪಣ್ಣ ಭೀಮ್ಸಿ ಜಕ್ಕಣ್ಣ ಅವರು ಇವರು ಕೂಡ.